ನಂಜಪ್ಪ ಲೈಫ್ ಕೇರ್ ನಿಂದ ಕ್ಯಾನ್ಸರ್ ಬಗ್ಗೆ ಅರಿವು ಕಾರ್ಯಕ್ರಮವನ್ನ ಸಾಗರದ ಇಂದಿರಾ ಗಾಂಧಿ ಕಾಲೇಜಿನಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮವನ್ನ ಶಿವಮೊಗ್ಗದ ನಂಜಪ್ಪ ಲೈಫ್ ಕೇರ್ ವತಿಯಿಂದ ಆಯೋಜನೆ ಮಾಡಿದ್ದು, ವಿದ್ಯಾರ್ಥಿಗಳಿಗೆ ಕ್ಯಾನ್ಸರ್ ಬಗ್ಗೆ ಅರಿವು ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಇಂದಿರಾ ಗಾಂಧಿ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಆಡಳಿತ ವರ್ಗದವರು ಉಪಸ್ಥಿತರಿದ್ದರು.
Thank you.
ಗೌರವವನ್ನ.
Madam ನೋಡೋಣ ಸಾಕು. ಓಯ್, ಎಂತ ತಿಂದಿದ್ದೆ? ಮನಗ್ಲಿ ಬಿಡು, ಮನಗ್ಲಿ ಬಿಡು.
ತಿಂಡಿ ತಿಂದಿದ್ಯಾ ಪುಟ್ಟ?
So overall this cancer is some useless or parasitic thing. ಅದು ದೇಹಕ್ಕೆ ಬೇಕಿಲ್ಲದೆ ಇರುವಂತದ್ದು ಮತ್ತೆ ಬೇರೆದಕ್ಕೆ ತೊಂದರೆ ಕೊಡುವಂಥದ್ದು. ಎಲ್ಲದಕ್ಕೂ ಒಂದು ಕಂಟ್ರೋಲ್ ಅಂತ ಇರಬೇಕು, ಆಯ್ತಾ? ಅಂತ ಅಂದ್ರೆ ನೀವೆಲ್ಲ ಮಾತಾಡದೆ ಇರೋ ತರ ಅಥವಾ ಕ್ಲಾಸಲ್ಲಿ ಪಾಠ ಕೇಳೋ ತರ ಇತ್ತು ಅಂತ ಅಂತಂದ್ರೆ, ಮೇಡಮ್ ಕಂಟ್ರೋಲ್ ಅಲ್ಲಿ ಇತ್ತು ಅಂತಂದ್ರೆ that's fine. ಎಲ್ಲ ಒಂಚೂರು ಡೌಟ್ ಕೇಳ್ತಾ ಇರ್ತೀರಿ, ಪಕ್ಕದಲ್ಲಿ ಮಾತಾಡ್ತಾ ಇದ್ರೆ ಅದು ಓಕೆ. ಅದು ಕಂಟ್ರೋಲ್ ಮೀರಿ ನಿಮ್ ಟೀಚರ್ಸ್ ಏನಿರ್ತಾರೆ ಅವ್ರದ್ದು ಕಂಟ್ರೋಲ್ ಮೀರಿ ಹೋಯ್ತು ಅಂತ ಅಂತಂದ್ರೆ they call so call ತಲಟೆ ಅಥವಾ ಕ್ಲಾಸಿಂದ ಹೊರಗಡೆ ಹಾಕೋದು, ಅದೆಲ್ಲನೂ ಮಾಡ್ತಾರೆ. ಅದೇ ತರ these cancer cells ಅದ್ರದ್ದು ಸ್ಪೆಷಾಲಿಟಿ ಏನಂತಂತಂದ್ರೆ they multiply more than, ಅದು ಒಂದಿದ್ದಿದ್ದು ಎರಡಾಗೋದು, ಎರಡಿದ್ದಿದ್ದು ನಾಲ್ಕಾಗೋದು. ನಮ್ಮ ಬಾಡಿ ಅವಶ್ಯಕತೆಗಿಂತ ನಮ್ಮ ಬಾಡಿ ಕಂಟ್ರೋಲ್ ಅನ್ನ ತಪ್ಪಿ ಮುಂದೆ ಹೋಗುವಂತವನ್ನ ಕ್ಯಾನ್ಸರ್ ಸೆಲ್ ಅಂತೀವಿ. And one more special characteristic ಅಂತಂದ್ರೆ ಅದು ಇರಬೇಕಾಗಿದ್ದ ಜಾಗದಿಂದ ಬೇರೆ ಕಡೆ ಹೋಗಾಡುವಂಥದ್ದು, ಅಂದ್ರೆ ಬೆಳಿಬೋದು ಬೆಳಿಬೋದಾಗಿರೋಂಥದ್ದು. ಬ್ರೆಸ್ಟ್ ಕ್ಯಾನ್ಸರ್ ಹೋಗ್ಬಿಟ್ಟು ಲಿವರ್ಗೆ ಹೋಗೋದು, ಅಲ್ಲಿಂದ ಶ್ವಾಸಕೋಶಕ್ಕೆ ಹೋಗೋದು, ಮೂಳೆಗೆ ಹೋಗೋದು, ಬ್ರೈನ್ಗೆ ಹೋಗೋದು, ಈ ತರ ಅದರ ಜಾಗದಿಂದ ಬೇರೆ ಜಾಗಕ್ಕೆ ಹೋಗ್ಬೋದಾಗಿತ್ತು ಅಂತಂದ್ರೆ ಅದು ಒಂದು ಕ್ಯಾನ್ಸರ್ದು symptom. So why should we know about cancer? ಯಾಕೆ ಯಾಕೆ ಅದ್ರ ಗಾಂಭೀರ್ಯತೆ ಏನು, ಆಯ್ತಾ? ಸೊ ಗಾಂಭೀರ್ಯತೆಗೆ ಬಂದು ರಾಜ್ಮಾತೆ ತರ, ಓಕೆ ಓಕೆ ವರ್ಲ್ಡ್ ವೈಡ್ ಇದು ಡೇಟಾ ಇರೋದು ಟ್ವೆಂಟಿ ಟ್ವೆಂಟೀಸ್ ಇಂದ ಇವಾಗ್ಲಿ ಕಂಪೇರ್ ಮಾಡಿದ್ರೆ, ಆಯ್ತಾ? ನ್ಯೂ ಕೇಸಸ್ ಪ್ರತಿ ವರ್ಷ ಹದಿನಾಲ್ಕು ಮಿಲಿಯನ್ ಪ್ರಪಂಚದಾದ್ಯಂತ ಹೊಸ ಕೇಸಸ್ ಆಗ್ತಿದೆ ಅಂತಂದ್ರೆ, ಇನ್ನ ಕಮಿಂಗ್ ಟ್ವೆಂಟಿ ತರ್ಟಿ, ಇನ್ನೊಂದು ನಾಲ್ಕೈದು ವರ್ಷಕ್ಕೆ ಇಪ್ಪತ್ತೊಂದು ಮಿಲಿಯನ್ ಅಷ್ಟು ಆಗ್ಬೋದು. ಡೆತ್ಸ್ ಬಂದು ಎಂಟು ಪಾಯಿಂಟ್ ಎಂಟರಿಂದ ಹದಿಮೂರು ಮಿಲಿಯನ್ ಅಷ್ಟು. ಸೊ ಪ್ರತಿ ವರ್ಷ ಐವತ್ನಾಲ್ಕು ಪರ್ಸೆಂಟ್ ಜಾಸ್ತಿ ಆಗ್ತಾ ಇದೆ. ಯಾಕೆ ಜಾಸ್ತಿ ಆಗ್ತಾ ಇದೆ? That one more story. ನಮ್ ದೇಶದಲ್ಲೇ ಬಂತು ಅಂತ ಅಂದ್ರೆ more than hundred types of cancers are there, and most common is ಬಾಯಿ ಕ್ಯಾನ್ಸರ್, ಲಂಗ್ ಕ್ಯಾನ್ಸರ್. ಅದು ಬಿಟ್ಟು ಹೆಂಗಸರಲ್ಲಿ ಅಂತ ಅಂತ ಹೋಯ್ತು ಅಂತ ಅಂದ್ರೆ ಗರ್ಭಕೋಶದ cancer, breast cancer. So ಬರೀ ಅದ್ರಲ್ಲಿ ಕ್ಯಾನ್ಸರ್ ಬರೋದ್ರಲ್ಲಿ ಹನ್ನೆರಡು ಪಾಯಿಂಟ್ ಐದು ಜನ, ಹನ್ನೆರಡು ಪಾಯಿಂಟ್ ಐದು ಪರ್ಸೆಂಟ್ ಆಫ್ ಜನ ಅರ್ಲಿ ಸ್ಟೇಜಸ್ ಅಲ್ಲಿ ಬರ್ತಾರೆ. ಮತ್ತೆ one in eight of all of us will get some type of cancer in our life time. So ನಮ್ ದೇಶದಲ್ಲಿ around two point five million ಜನ ಕ್ಯಾನ್ಸರ್ ಇಂದ ಬಳಲ್ತಾ ಇದ್ದಾರೆ. ಮತ್ತೆ ನ್ಯೂ ಕೇಸಸ್ ಪ್ರತಿ ವರ್ಷ ಏಳು ಲಕ್ಷ. ಮತ್ತೆ cancer related deaths are around five point five lakh. So new cases ಅಲ್ಲಿ ಫೈವ್ ಪಾಯಿಂಟ್ ಫೈವ್ ಲ್ಯಾಕ್ ಸಾಯ್ತಾ ಇದ್ದಾರೆ ಅಂತ ಅಂತ ಅಂದ್ರೆ you can assume or you can calculate ಎಷ್ಟು ಜನ ಹುಷಾರಾಗ್ತಾ ಇರ್ಬೋದು. Only ten to twenty percent. ಈ ಕ್ಯಾನ್ಸರ್ಗಳಲ್ಲಿ ಎಪ್ಪತ್ತು ಪರ್ಸೆಂಟ್ ಕ್ಯಾನ್ಸರ್ ಡೆವಲಪ್ಡ್ ಅಥವಾ ಅಂಡರ್ ಡೆವಲಪ್ಡ್ ಕಂಟ್ರೀಸ್ ಅಲ್ಲಿ, ನಮ್ಮದು ಅಥವಾ most of the Asian countries ಅಲ್ಲಿ ಇದು ಕಂಡು ಬರುತ್ತೆ, Asian, African or South American ಇದರಲ್ಲಿ. ಅದರಲ್ಲಿ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಪ್ರಿವೆಂಟಬಲ್. ಸೊ ಮೂವತ್ತು percent potentially curable. Okay, so ಇವುಗಳ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡಬೇಕು.
ಇವತ್ತಿನ ಕ್ಯಾನ್ಸರ್ ಅವೇರ್ನೆಸ್ ಪ್ರೋಗ್ರಾಮ್ಗೆ ನಮ್ಮ ಆರೋಗ್ಯ ಇಲಾಖೆ ಕಡೆಯಿಂದ ಸಂಪೂರ್ಣವಾಗಿ ಎ ಬಿ ಆರ್ ಕೆ ಅಂತ ಒಂದು ಪ್ರೋಗ್ರಾಮಲ್ಲಿ ಎಲ್ಲ ರೀತಿಯ ಸೌಲಭ್ಯಗಳು ಉಚಿತವಾಗಿ ದೊರೆಯುತ್ತೆ ಅಂತ ಈ ಮೂಲಕ ತಿಳಿಸ್ತೀನಿ. ಮತ್ತು ನೀವು ಆಮೇಲೆ.